ಕೃಷ್ಣ ದೇವೋತ್ತಮ ಪರಮಪುರುಷ ನಾಲ್ಕನೇ ಅಧ್ಯಾಯ. ಕೃಷ್ಣ ದೇವೋತ್ತಮ ಪರಮಪುರುಷ ಕಂಸನ ನಾಲ್ಕನೇ ಅಧ್ಯಾಯ. ಕಂಸನ ಹಿಂಸಾಚಾರ. ವಸುದೇವನು ಎಲ್ಲ ಬಾಗಿಲುಗಳನ್ನು ಭದ್ರಪಡಿಸಿದ ನಂತರ ದ್ವಾರಪಾಲಕರು ಎಚ್ಚೆತ್ತರು. ಆಗ ತಾನೇ ಹುಟ್ಟಿದ ಮಗುವಿನ ಅಳು ಅವರಿಗೆ ಕೇಳಿಸಿತು. ಮಗುವಿನ ಜನನದ ಸುದ್ದಿಗಾಗಿ ಕಂಸನು ಕಾಯುತ್ತಿದ್ದನು. ದ್ವಾರಪಾಲಕರು ಕೂಡಲೇ ಹೋಗಿ ಮಗುವಿನ ಜನನವಾಗಿತ್ತು ಎಂದು ತಿಳಿಸಿದರು. ಕಂಸನು ಕೂಡಲೇ ಹಾಸಿಗೆಯಿಂದೆದ್ದು ತನ್ನ ಬಾಳಿನ ಕ್ರೂರ ಸಾವು ಈಗ ಹುಟ್ಟಿದೆ ಎಂದು ಉದ್ಗರಿಸಿದ. ಅಂದರೆ ಜೋರಾಗಿ ಚೀರ್ಕೊಂತಾನೆ. ಅವನ ಸಾವು ಸಮೀಪವಾದದ್ದರಿಂದ ಕಂಸನ ಮನಸ್ಸು ಗೊಂದಲವಾಗಿತ್ತು. ಅವನ ಕೂದಲು ನಿಮಿರಿ ನಿಂತಿತ್ತು. ಕೂಡಲೇ ಅವನು ಮಗು ಹುಟ್ಟಿದ ಸ್ಥಳಕ್ಕೆ ಧಾವಿಸಿದ. ತನ್ನ ಅಣ್ಣ ಬರುತ್ತಿರುವುದನ್ನು ಕಂಡು ದೇವಕಿ ಬಹಳ ದೈನ್ಯದಿಂದ ಕಂಸನನ್ನು ಹೀಗೆ ಬೇಡಿಕೊಂಡಳು. ಪ್ರೀತಿಯ ಅಣ್ಣ, ದಯೆಯಿಟ್ಟು ಈ ಹೆಣ್ಣು ಮಗುವನ್ನು ಕೊಲ್ಲಬೇಡ. ಅವಳು ನಿನ್ನ ಮಗನ ಹೆಂಡತಿಯಾಗುತ್ತಾಳೆ ಎಂದು ಭಾಷೆ ಕೊಡುತ್ತೇನೆ. ಆದ್ದರಿಂದ ಅವಳನ್ನು ಕೊಲ್ಲಬೇಡ. ಯಾವ ಹೆಣ್ಣು ಮಗುವು ನಿನ್ನನ್ನು ಕೊಲ್ಲಬೇಕೆಂದು ವಿಧಿಸಿಲ್ಲ. ಶಕುನವು ತಿಳಿಸಿದ್ದು ಇದನ್ನೇ. ನಿನ್ನನ್ನು ಕೊಲ್ಲುವುದು ಒಂದು ಗಂಡು ಮಗು. ಆದ್ದರಿಂದ ದಯವಿಟ್ಟು ಅವಳನ್ನು ಕೊಲ್ಲಬೇಡ. ಪ್ರೀತಿಯ ಅಣ್ಣ, ಸೂರ್ಯನಂತೆ ಹೊಳೆಯುತ್ತಿದ್ದ ನನ್ನ ಅನೇಕ ಮಕ್ಕಳನ್ನು ಕೊಂದಿದ್ದೀಯೆ. ಅದು ನಿನ್ನ ತಪ್ಪಲ್ಲ. ರಾಕ್ಷಸರಾದ ನಿನ್ನ ಸ್ನೇಹಿತರು ತನ್ನ ಮಕ್ಕಳನ್ನು ಕೊಲ್ಲಲು ನಿನಗೆ ಸಲಹೆ ಮಾಡಿದ್ದಾರೆ. ಈಗ ಈ ಹುಡುಗಿಯನ್ನು ಕ್ಷಮಿಸಬೇಕೆಂದು ನಾನು ಬೇಡುತ್ತೇನೆ. ಅವಳು ನನ್ನ ಮಗಳಾಗಿ ಅವಳು ಬದುಕಿಕೊಂಡಿರಲಿ. ಕಂಸನ ಎಷ್ಟು ಕ್ರೂರಿಯಾಗಿದ್ದಾನೆಂದರೆ ತನ್ನ ತಂಗಿ ದೇವಕಿ ವಿನೀತವಾದವಳು ಎಷ್ಟು ಪ್ರಾರ್ಥನೆ ಮಾಡಿಕೊಂಡ್ರೂ ಅವನು ಅದನ್ನು ಕೇಳಿಸ್ಕೊಳ್ಳಲ್ಲ. ಅವಳನ್ನು ಗದರಿಸಿ ಆಗ ತಾನೇ ಹುಟ್ಟಿದ ಮಗುವನ್ನು ಬಲಾತ್ಕಾರವಾಗಿ ಅವಳಿಂದ ಕಸಿದುಕೊಂಡು ನಿರ್ದಯವಾಗಿ ಅದನ್ನು ಕಲ್ಲಿನ ಮೇಲೆ ಅಪ್ಪಳಿಸಲು ಪ್ರಯತ್ನಿಸಿದ. ತನ್ನ ಸ್ವಂತ ತೃಪ್ತಿಗಾಗಿ ಎಲ್ಲ ಬಾಂಧವ್ಯಗಳನ್ನು ಬಲಿ ಕೊಡಬಲ್ಲ ಕ್ರೂರಿ ಸೋದರನ ಒಂದು ಉದಾಹರಣೆ ಇದು. ಆದರೆ ಕೂಡಲೇ ಮಗುವು ಅವನ ಕೈಯಿಂದ ಜಾರಿತು. ಆಕಾಶಕ್ಕೆ ಹೋಗಿ ಎಂಟು ಕೈಗಳೊಡನೆ ವಿಷ್ಣುವಿನ ತಂಗಿಯಾಗಿ ಕಾಣಿಸಿಕೊಂಡಳು. ಸೊಗಸಾದ ಉಡುಪು, ಪುಷ್ಪಮಾಲೆ ಮತ್ತು ಆಭರಣಗಳಿಂದ ಅವಳು ಅಲಂಕೃತಳಾಗಿದ್ದಳು. ತನ್ನ ಕೈಗಳಲ್ಲಿ ಬಿಲ್ಲು, ಈಟಿ, ಬಾಣಗಳು, ಗಂಟೆ, ಶಂಖ, ಚಕ್ರ, ಗದೆ ಮತ್ತು ಗುರಾಣಿಗಳನ್ನು ಹಿಡಿದಿದ್ದಳು. ವಾಸ್ತವವಾಗಿ ದುರ್ಗಾದೇವಿಯೇ ಆಗಿದ್ದ ಆ ಮಗು ಪ್ರತ್ಯಕ್ಷವಾದುದನ್ನು ಕಂಡು ಸಿದ್ಧಲೋಕ, ಚಾರಣಲೋಕ, ಗಂಧರ್ವಲೋಕ, ಅಪ್ಸರಲೋಕ, ಕಿನ್ನರಲೋಕ ಮತ್ತು ಉರಗಲೋಕಗಳಂತೆ ವಿವಿಧ ಲೋಕದಲ್ಲಿರುವ ದೇವತೆಗಳು ಅವಳಿಗೆ ಕಾಣಿಕೆಗಳನ್ನು ಕೊಟ್ಟು ಪ್ರಾರ್ಥನೆ ಮಾಡಲು ಪ್ರಾರಂಭಿಸಿದರು. ಮೇಲಿಂದ ದೇವಿಯು ಕಂಸನಿಗೆ ಹೀಗೆ ಹೇಳಿದಳು: ನೀಚನೇ, ನೀನು ಹೇಗೆ ನನ್ನನ್ನು ಕೊಲ್ಲಬಲ್ಲೆ? ನಿನ್ನನ್ನು ಕೊಲ್ಲುವ ಮಗುವು ಮೊದಲೇ ಹುಟ್ಟಿ ಎಲ್ಲೋ ಬೆಳೆಯುತ್ತಿದ್ದಾನೆ. ಬಡಪಾಯಿ, ನಿನ್ನ ತಂಗಿಯ ವಿಷಯದಲ್ಲಿ ಕ್ರೂರಿಯಾಗಬೇಡ. ಹೀಗೆ ಕಾಣಿಸಿಕೊಂಡ ಮೇಲೆ ದುರ್ಗಾದೇವಿಗೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಹೆಸರುಗಳು ಬಂದವು. ಈ ಮಾತನ್ನು ಕೇಳಿ ಕಂಸನು ಭಯದಿಂದ ತತ್ತರಿಸಿ ಹೋದನು. ಮನಸ್ಸು ಕರಗಿ ಕೂಡಲೇ ವಸುದೇವ ಮತ್ತು ದೇವಕಿಯರನ್ನು ಸರಪಳಿಯಿಂದ ಬಿಡುಗಡೆ ಮಾಡಿ ಬಹು ಸೌಜನ್ಯದಿಂದ ಅವರನ್ನು ಮಾತನಾಡಿಸಲು ಪ್ರಾರಂಭಿಸಿದ. ತನ್ನ ಪ್ರೀತಿಯ ತಂಗಿ ಮತ್ತು ಭಾವನವರೇ, ನನ್ನ ಸೋದರಳಿಯಂದಿರನ್ನು ಕೊಂದು ನಾನು ರಾಕ್ಷಸನಂತೆ ವರ್ತಿಸಿದ್ದೇನೆ. ನಿಮ್ಮ ನಿಕಟವಾದ ಬಾಂಧವ್ಯದ ಯೋಚನೆಗಳನ್ನೆಲ್ಲ ಬಿಟ್ಟು ಬಿಟ್ಟಿದ್ದೇನೆ. ಈ ನನ್ನ ಕೃತ್ಯಗಳ ಪರಿಣಾಮ ಏನಾಗುತ್ತದೆ ಎಂದು ನನಗೆ ತಿಳಿಯದು. ಪ್ರಾಯ ಬ್ರಾಹ್ಮಣರನ್ನು ಕೊಂದವರನ್ನು ತಳ್ಳುವ ನರಕಕ್ಕೆ ನನ್ನನ್ನು ಕಳಿಸಬಹುದು. ಆದರೆ ಆ ಶರೀರವಾಣಿಯು ಹೇಳಿದ ಭವಿಷ್ಯವು ನಿಜವಾಗಲಿಲ್ಲ ಎಂದು ನನಗೆ ಆಶ್ಚರ್ಯವಾಗಿದೆ. ಸುಳ್ಳು ಪ್ರಚಾರವು ಮನುಷ್ಯನ ಸಮಾಜದಲ್ಲಿ ಮಾತ್ರ ಕಾಣುವುದಿಲ್ಲ, ಆಕಾಶ ನಿವಾಸಿಗಳು ಸುಳ್ಳು ಹೇಳುತ್ತಾರೆ ಎಂದು ಈಗ ಗೊತ್ತಾಗುತ್ತದೆ. ಆಕಾಶ ನಿವಾಸಿಗಳ ಮಾತು ಕೇಳಿ ನನ್ನ ತಂಗಿಯ ಇಷ್ಟು ಮಂದಿ ಮಕ್ಕಳನ್ನು ಕೊಂದು ನಾನು ಪಾಪ ಮಾಡಿದ್ದೇನೆ. ಪ್ರೀತಿಯ ವಸುದೇವ ಮತ್ತು ದೇವಕಿಯರೇ, ನೀವಿಬ್ಬರೂ ಮಹಾತ್ಮರು. ನಿಮಗೆ ನಾನು ಉಪದೇಶಿಸಬೇಕಾದದ್ದು ಏನೂ ಇಲ್ಲ. ಆದರೆ ನಿಮ್ಮ ಮಕ್ಕಳ ಸಾವಿಗಾಗಿ ದುಃಖಿಸಬೇಡಿ ಎಂದು ಬೇಡುತ್ತೇನೆ. ನಾವಿಬ್ಬರೂ ದುಃಖಿಸಬೇಡಿ ಎಂದು ನಾನು ಬೇಡುತ್ತೇನೆ. ನಾವೆಲ್ಲರೂ ನಮ್ಮನ್ನು ಮೀರಿದ ಶಕ್ತಿಯೊಂದರ ಅಧೀನದಲ್ಲಿದ್ದೇವೆ. ಆ ಶಕ್ತಿಯು ನಾವು ಒಟ್ಟಿಗೆ ಇರಲು ಬಿಡುವುದಿಲ್ಲ. ನಿಯಮಿತ ಕಾಲವು ಬಂದಾಗ ನಮ್ಮ ಬಂಧುಗಳಿಂದ, ನಮ್ಮ ಸ್ನೇಹಿತರಿಂದ ನಾವು ದೂರವಾಗಲೇಬೇಕು. ಆದರೆ ವಿವಿಧ ಭೌತಿಕ ಶರೀರಗಳು ಮಾಯವಾದರೂ ಆತ್ಮವು ಅಮರವಾಗಿ ಉಳಿಯುತ್ತದೆ ಎಂಬುದನ್ನು ನಾವು ಖಂಡಿತವಾಗಿ ತಿಳಿದುಕೊಳ್ಳಬೇಕು. ಉದಾಹರಣೆಗೆ, ಭೂಮಿಯ ಮಣ್ಣಿನಿಂದ ಎಷ್ಟು ಮಡಿಕೆಗಳನ್ನು ಮಾಡುತ್ತಾರೆ, ಅವು ಒಡೆದು ಹೋಗುತ್ತವೆ. ಆದರೆ ಮಣ್ಣು ತಾನಾಗಿರುವಂತೆ ನಿರಂತರವಾಗಿ ಉಳಿಯುತ್ತದೆ. ಹಾಗೆಯೇ ಆತ್ಮದ ದೇಹವು ಬೇರೆ ಬೇರೆ ಸನ್ನಿವೇಶದಲ್ಲಿ ಸೃಷ್ಟಿಯಾಗುತ್ತದೆ ಮತ್ತು ನಾಶವಾಗುತ್ತದೆ. ಭೌತಿಕ ಶರೀರ ಜೀವಾತ್ಮನಿಂದ ಭಿನ್ನವಾದದ್ದು ಎಂದು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ಆ ತಿಳುವಳಿಕೆ ಬರುವವರೆಗೆ ದೇಹದಿಂದ ದೇಹಕ್ಕೆ ಸಾಗುವ ಪ್ರಕ್ರಿಯೆ ಅವನು ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ನನ್ನ ಪ್ರೀತಿಯ ದೇವಕಿ, ನೀನು ಮೃದು ಸ್ವಭಾವದವಳು ಮತ್ತು ದಯೆಯುಳ್ಳವಳು. ದಯೆಯಿಟ್ಟು ನನ್ನನ್ನು ಕ್ಷಮಿಸು. ನಾನು ನಿನ್ನ ಮಕ್ಕಳನ್ನು ಕೊಂದುದಕ್ಕಾಗಿ ದುಃಖಿಸಬೇಡ. ವಾಸ್ತವವಾಗಿ ಇದನ್ನು ನಾನು ಮಾಡಲಿಲ್ಲ, ಏಕೆಂದರೆ ಇವೆಲ್ಲ ಹಿಂದೆಯೇ ನಿರ್ಧಾರವಾಗಿರುವ ಕಾರ್ಯಗಳು. ಇಷ್ಟ ಇಲ್ಲದೇ ಇದ್ದರೂ ಮನುಷ್ಯನು ಆಗಲೇ ನಿರ್ಧಾರವಾಗಿರುವ ಯೋಚನೆಯಂತೆ ನಡೆದುಕೊಳ್ಳಬೇಕಾಗುತ್ತದೆ. ದೇಹವು ಕೊನೆಗೊಂಡಾಗ ಆತ್ಮವು ಸಾಯುತ್ತದೆ ಎಂದು ಜನರು ತಪ್ಪಾಗಿ ಭಾವಿಸುತ್ತಾರೆ. ಇಲ್ಲವೇ ಒಬ್ಬ ಜೀವಿಯು ಇನ್ನೊಬ್ಬ ಜೀವಿಯನ್ನು ಕೊಲ್ಲುತ್ತಾನೆ ಎಂದು ಭಾವಿಸುತ್ತಾನೆ. ಈ ಎಲ್ಲ ತಪ್ಪು ಭಾವನೆಗಳಿಂದ ಮನುಷ್ಯನು ಭೌತಿಕ ಜೀವನದ ಸ್ಥಿತಿಯನ್ನು ಒಪ್ಪಲೇಬೇಕಾಗುತ್ತದೆ. ಆದರೆ ಆತ್ಮವು ಅಮರವಾದುದು. ಅದು ದೃಢವಾದ ನಂಬಿಕೆ ಬರುವವರೆಗೆ ಮನುಷ್ಯನು ಕೊಲ್ಲುವ ಮತ್ತು ಕೊಲ್ಲಲ್ಪಡುವ ಯಾತನೆಗೆ ಗುರಿಯಾಗುತ್ತಾನೆ. ನನ್ನ ಪ್ರೀತಿಯ ತಂಗಿ ದೇವಕಿ ಮತ್ತು ಭಾವ ವಸುದೇವ, ನಾನು ನಿಮಗೆ ಮಾಡಿದ ಕ್ರೂರ ಅಪಕಾರಗಳನ್ನು ದಯೆಯಿಟ್ಟು ಕ್ಷಮಿಸಿ. ನನ್ನದು ಬಹು ನೀಚ ಸ್ವಭಾವ, ನಿಮ್ಮದು ಉದಾತ್ತ ಸ್ವಭಾವ. ಆದ್ದರಿಂದ ನನ್ನ ವಿಷಯದಲ್ಲಿ ಕರುಣೆ ತೋರಿ ಕ್ಷಮಿಸಿ. ಕಂಸನು ಮತ್ತು ಭಾವನವರಿಗೆ ಮತ್ತು ತಂಗಿಗೆ ಈ ಮಾತನ್ನು ಹೇಳಿದಾಗ ಅವನ ಕಣ್ಣುಗಳಲ್ಲಿ ನೀರು ಸುರಿಯುತ್ತಿತ್ತು. ಅವನು ಅವರ ಕಾಲಿಗೆ ಬಿದ್ದನು. ತಾನು ಕೊಲ್ಲಲು ಪ್ರಯತ್ನಿಸಿದ ದುರ್ಗಾದೇವಿಯ ಮಾತನ್ನು ನಂಬಿ ಕಂಸನು ಕೂಡಲೇ ತನ್ನ ಭಾವನನ್ನು ತಂಗಿಯನ್ನು ಬಿಡುಗಡೆ ಮಾಡಿದ. ಸ್ವತಃ ತಾನೇ ಕಬ್ಬಿಣದ ಸರಪಳಿಗಳನ್ನು ತೆಗೆದುಹಾಕಿ ಸಂಸಾರದಲ್ಲಿ ಒಬ್ಬನಂತೆ ಸಹಾನುಭೂತಿಯಿಂದ ತನ್ನ ಸ್ನೇಹವನ್ನು ತೋರಿಸಿದ. ಇಷ್ಟೊಂದು ಪಶ್ಚಾತ್ತಾಪ ಪಡುತ್ತಿರುವ ಅಣ್ಣನನ್ನು ನೋಡಿ ದೇವಕಿಗೆ ಸಮಾಧಾನವಾಯಿತು. ಅವನು ತನ್ನ ಮಕ್ಕಳ ವಿಷಯದಲ್ಲಿ ಎಸಗಿದ್ದ ಕ್ರೂರ ಕೃತ್ಯಗಳನ್ನು ಮರೆತುಬಿಟ್ಟಳು. ವಸುದೇವನು ಹಿಂದೆ ಆದುದನ್ನೆಲ್ಲ ಮರೆತು ತನ್ನ ಭಾವ ಮೈದುನರೊಡನೆ ಮಂದಹಾಸದಿಂದ ಮಾತನಾಡಿದ. ವಸುದೇವನು ಕಂಸನಿಗೆ ಮತ್ತು ಅದೃಷ್ಟಶಾಲಿಯಾದ ಭಾವ, ಜಡದೇಹ ಮತ್ತು ಆತ್ಮದ ವಿಷಯ ನೀನು ಹೇಳುವುದು ನಿಜ. ಪ್ರತಿಯೊಬ್ಬ ಜೀವಿಯೂ ಈ ಭಾವನೆ ಅಜ್ಞಾನದಿಂದ ಆದದ್ದು. ಅಜ್ಞಾನದ ಆಧಾರದ ಮೇಲೆ ನಾವು ಹಗೆತನ ಅಥವಾ ಸ್ನೇಹವನ್ನು ಕಟ್ಟುತ್ತೇವೆ. ಆಳುವುದು ಹರ್ಷ, ಭಯ, ಅಸೂಯೆ, ಅತ್ಯಾಸೆ, ಮಾಯೆ ಮತ್ತು ಹುಚ್ಚು ಜಡ ದೇಹವೇ ಆತ್ಮವೆಂದು ನಮ್ಮ ಭಾವನೆಯ ವಿವಿಧ ಮುಖಗಳು. ಇಂತಹ ಪ್ರಭಾವಕ್ಕೆ ವಶನಾದವನು ಭೌತಿಕ ದೇಹದ ಕಾರಣದಿಂದ ಹಗೆತನದಲ್ಲಿ ತೊಡಗುತ್ತಾನೆ. ಇಂತಹ ಕೆಲಸ ಕಾರ್ಯಗಳಲ್ಲಿ ನಿರತನಾಗಿ ಮತ್ತು ದೇವೋತ್ತಮ ಪರಮಪುರುಷನೊಡನೆ ನಮ್ಮ ಶಾಶ್ವತ ಬಾಂಧವ್ಯ ಮರೆಯುತ್ತಾನೆ. ಕಂಸನ ದಯೆಯ ಈ ಅವಕಾಶವನ್ನು ಉಪಯೋಗಿಸಿಕೊಂಡು ವಸುದೇವನು ಅವನ ನಾಸ್ತಿಕ ಕೃತ್ಯಗಳಿಗೆ ಭೌತಿಕ ದೇಹ ಜೀವಾತ್ಮ ಎಂದು ತಪ್ಪಾಗಿ ತಿಳಿದುಕೊಂಡಿದ್ದೇ ಕಾರಣ ಎಂದು ತಿಳಿಸಿದನು. ವಸುದೇವನು ಕಂಸನಿಗೆ ಇಷ್ಟು ಜ್ಞಾನೋದಯವಾಗುವಂತೆ ಮಾತನಾಡಿದಾಗ ಕಂಸನಿಗೆ ಸಂತೋಷವಾಯಿತು. ತನ್ನ ಸೋದರಳಿಯಂದಿರನ್ನು ತಾನು ಕೊಂದೆನೆಂಬ ತಳಮಳ ಸ್ವಲ್ಪ ಕಡಿಮೆಯಾಯಿತು. ತನ್ನ ತಂಗಿ ದೇವಕಿ ಮತ್ತು ಭಾವ ವಸುದೇವರ ಅಪ್ಪಣೆಯನ್ನು ಪಡೆದು ಭಾರವಿಳಿದ ಮನಸ್ಸಿನಿಂದ ಮನೆಗೆ ಹಿಂದಿರುಗಿದನು. ಆದರೆ ಮರುದಿನ ಕಂಸ ತನ್ನ ಸಲಹೆಗಾರರನ್ನು ಸಭೆ ಸೇರಿಸಿ ಹಿಂದಿನ ರಾತ್ರಿ ನಡೆದ ಎಲ್ಲ ಘಟನೆಗಳನ್ನು ವಿವರಿಸಿದ. ಕಂಸನ ಸಲಹೆಗಾರರೆಲ್ಲ ರಾಕ್ಷಸರು, ಎಂದೆಂದೂ ದೇವತೆಗಳ ಶತ್ರುಗಳು ಮತ್ತು ಪ್ರಭುವು ಹಿಂದಿನ ರಾತ್ರಿ ನಡೆದ ಘಟನೆಗಳನ್ನೆಲ್ಲ ಕುರಿತು ಆಡಿದ ಮಾತುಗಳನ್ನು ಕೇಳಿ ವಿವಶರಾದವರು ಅವರಿಗೆ ಅನುಭವವಾಗಲಿ ತಿಳುವಳಿಕೆಯಾಗಲಿ ಇಲ್ಲದಿದ್ದರೂ ಕಂಸನಿಗೆ ಈ ರೀತಿ ಬೋಧನೆ ಮಾಡಲು ಪ್ರಾರಂಭಿಸಿದರು. ಪ್ರಭುವೇ, ಎಲ್ಲ ಊರುಗಳು ಪ್ರಭುವೇ, ಎಲ್ಲ ಊರುಗಳು, ದೇಶಗಳು, ಹಳ್ಳಿಗಳು ಮತ್ತು ಹುಲ್ಲುಗಾವಲುಗಳಲ್ಲಿ ಈ 10 ದಿನಗಳಲ್ಲಿ ಹುಟ್ಟಿದ ಎಲ್ಲ ಮಕ್ಕಳನ್ನು ಕೊಲ್ಲಲು ವ್ಯವಸ್ಥೆ ಮಾಡೋಣ. ಅವರಿವರೆಂದು ನೋಡದೆ ಈ ಯೋಜನೆಯನ್ನು ಕಾರ್ಯಗತ ಮಾಡೋಣ. ಇಂತಹ ಕ್ರೂರ ಕಾರ್ಯವನ್ನು ಮಾಡಿದರೆ ದೇವತೆಗಳು ನಮಗೆ ಏನೇನೂ ಮಾಡಲಾರರು ಎಂದು ನನಗನಿಸುತ್ತದೆ. ನಮ್ಮೊಡನೆ ಹೋರಾಟವೆಂದರೆ ಅವರಿಗೆ ಸದಾ ಭಯ. ನಮ್ಮ ಕ್ರೂರ ಕಾರ್ಯಗಳನ್ನು ತಡೆಯಬೇಕೆಂದು ಅವರು ಬಯಸಿದರೂ ಹಾಗೆ ಮಾಡಲು ಅವರಿಗೆ ಧೈರ್ಯ ಸಾಲದು. ನಿಮ್ಮ ಧನಸ್ಸಿನ ಅಳತೆ, ಸಿಕ್ಕಿದ ಬಲದಿಂದಾಗಿ ಅವರಿಗೆ ನಿನ್ನನ್ನು ಕಂಡರೆ ಭಯ. ಅವರೊಡನೆ ಯುದ್ಧಕ್ಕೆ ನಿಂತು ಅವರ ಮೇಲೆ ನಿನ್ನ ಬಾಣಗಳ ಮಳೆಯನ್ನು ಕರೆದರೆ ಅವರು ತಮ್ಮ ಜೀವನವನ್ನು ಉಳಿಸಿಕೊಳ್ಳಲು ಚೆಲ್ಲಾಪಿಲ್ಲಿಯಾಗಿ ಓಡಿಹೋಗ್ತಾರೆ ಎನ್ನುವುದು ನಮ್ಮ ಅನುಭವ. ಬಹುಮಂದಿ ದೇವತೆಗಳು ನಿನ್ನೊಡನೆ ಹೋರಾಟ ಮಾಡಲು ಸಾಧ್ಯವಾಗಲೇ ಇಲ್ಲ. ತಮ್ಮ ತಲೆಯ ಮೇಲಿನ ಪೇಟಗಳನ್ನು, ಧ್ವಜಗಳನ್ನು ತೆಗೆದಿಟ್ಟು ಅವರು ನಿನಗೆ ಶರಣಾಗತರಾದವರು. ನಮಗೆ ಅಪಾಯವನ್ನು ಮಾಡದೆ ಬಿಟ್ಟುಬಿಡುವಂತೆ ಕೈಮುಗಿದು ಕೇಳಿಕೊಂಡು, ಪ್ರಭುವೇ, ನಮ್ಮೆಲ್ಲರಿಗೂ ನಿನ್ನ ಶಕ್ತಿಯನ್ನು ಕಂಡು ಹೆದರಿಕೆ ಈ ವಿಪತ್ಕಾಲ ಹೋರಾಟದಿಂದ ನಮ್ಮನ್ನು ರಕ್ಷಿಸು ಎಂದು ಕೇಳಿದರು. ಕೆಲವೊಮ್ಮೆ ಹೀಗೆ ಭಯಭೀತರಾಗಿ ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ರಥಗಳನ್ನು ಮುರಿದು ನಮ್ಮ ಯುದ್ಧ ಸಾಮರ್ಥ್ಯವನ್ನೆಲ್ಲ ಮರೆತು ನಿನ್ನೊಡನೆ ಹೋರಾಡಲು ಸಾಧ್ಯವಾಗದೆ ಶರಣಾಗತರಾದವರನ್ನು ನೀನು ಕೊಲ್ಲುತ್ತಿರಲಿಲ್ಲ ಎಂಬುದನ್ನು ನಾವು ಕಂಡಿದ್ದೇವೆ. ಆದ್ದರಿಂದ ಅವರ ವಿಷಯದಲ್ಲಿ ನಮಗೆ ಯಾವ ಭಯವೂ ಬೇಕಾಗಿಲ್ಲ. ರಣಭೂಮಿಯ ಹೊರಗಡೆ ಶಾಂತಿಯ ಸಮಯದಲ್ಲಿ ಅವರು ನಾವು ಮಹಾಯೋಧರೆಂದು ಹೆಮ್ಮೆಪಡುತ್ತಾರೆ. ಆದರೆ ರಣಭೂಮಿಯಲ್ಲಿ ಯುದ್ಧ ಕೌಶಲ್ಯವನ್ನು ತೋರಲಾರರು. ಇಂದ್ರನೇ ನಾಯಕನಾದ ದೇವತೆಗಳಿಗೆ ಸಹಾಯ ಮಾಡಲು ವಿಷ್ಣು, ಶಿವ ಮತ್ತು ಬ್ರಹ್ಮರು ಸಿದ್ಧರಾಗಿದ್ದರೂ ನಾವು ಅವರ ವಿಷಯದಲ್ಲಿ ಭಯಪಡುವ ಕಾರಣವಿಲ್ಲ. ವಿಷ್ಣುವು ಈಗಲೇ ಎಲ್ಲ ಜೀವಿಗಳ ಹೃದಯದಲ್ಲಿ ಅಡಗಿಕೊಂಡಿದ್ದಾನೆ, ಅವನು ಹೊರಗೆ ಬರಲಾರ. ಶಿವನು ಎಲ್ಲ ಚಟುವಟಿಕೆಗಳನ್ನು ಬಿಟ್ಟುಬಿಟ್ಟಿದ್ದಾನೆ, ಆಗಲೇ ಕಾಡಿಗೆ ಹೋಗಿದ್ದಾನೆ. ಬ್ರಹ್ಮನು ಸದಾ ವಿವಿಧ ರೀತಿಯ ತಪಸ್ಸಿನಿಂದ ಮತ್ತು ಧ್ಯಾನದಲ್ಲಿ ನಿರತರಾಗಿರುತ್ತಾನೆ. ಇಂದ್ರನ ವಿಷಯ ಹೇಳುವುದೇನು? ನಿನ್ನ ಬಲದೊಡನೆ ಹೋಲಿಸಿದರೆ ಅವನೊಂದು ಹುಲ್ಲುಕಡ್ಡಿ ಮಾತ್ರ. ಆದ್ದರಿಂದ ಈ ದೇವತೆಗಳಿಂದ ನಮಗೆ ಯಾವ ಭಯವೂ ಇಲ್ಲ. ಆದರೆ ದೇವತೆಗಳು ನಮ್ಮ ಬದ್ಧವೈರಿಗಳು. ಆದ್ದರಿಂದ ಅವರನ್ನು ಅಲಕ್ಷಿಸಲಾಗದು. ನಮ್ಮನ್ನು ರಕ್ಷಿಸಿಕೊಳ್ಳಲು ನಾವು ಎಚ್ಚರದಿಂದಿರಬೇಕು. ಅವರನ್ನು ಬುಡಸಮೇತ ಕಿತ್ತುಹಾಕಲು ನಾವು ನಿನ್ನ ಸೇವೆಯಲ್ಲಿ ತೊಡಗಿ ನಿನ್ನ ಅಪ್ಪಣೆಯನ್ನು ಪಾಲಿಸಲು ಸದಾ ಸಿದ್ಧರಾಗಿರಬೇಕು.
ಮುಂದುವರೆದ ರಾಕ್ಷಸರು ಹೀಗೆ ಹೇಳಿದರು: ದೇಹದಲ್ಲಿ ಕಾಯಿಲೆ ಇದ್ದರೆ ಅದನ್ನು ಅಲಕ್ಷ್ಯ ಮಾಡಿದರೆ ಮುಂದೆ ಗುಣಪಡಿಸಲು ಸಾಧ್ಯ ಆಗುವುದಿಲ್ಲ. ಹಾಗೆಯೇ ಮನುಷ್ಯನ ಇಂದ್ರಿಯಗಳನ್ನು ಎಚ್ಚರದಿಂದ ನಿಯಂತ್ರಿಸಿಕೊಳ್ಳದಿದ್ದರೆ ಅವುಗಳನ್ನು ನಿಯಂತ್ರಿಸಲು ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ದೇವತೆಗಳು ನಾವು ಮಣಿಯಲು ಸಾಧ್ಯವಾದಷ್ಟು ಶಕ್ತಿವಂತರಾಗುವ ಮೊದಲೇ ನಾವು ಎಚ್ಚರದಿಂದಿರಬೇಕು. ದೇವತೆಗಳ ಶಕ್ತಿಗೆ ಶ್ರೀ ವಿಷ್ಣುವೇ ಆಧಾರ. ಏಕೆಂದರೆ ಎಲ್ಲ ಧಾರ್ಮಿಕ ತತ್ವಗಳ ಕಟ್ಟಕಡೆಯ ಗುರಿ ಅವನನ್ನು ಪ್ರಸನ್ನಗೊಳಿಸುವುದು. ವೇದಗಳ ಆದೇಶ, ಬ್ರಾಹ್ಮಣರ ಗೋವುಗಳು, ತಪಸ್ಸು, ಯಜ್ಞಯಾಗಾದಿಗಳ ದಾನ ಮಾಡುವುದು ಮತ್ತು ಆಸ್ತಿಯನ್ನು ಹಂಚಿಕೊಳ್ಳುವುದು ಎಲ್ಲ ಶ್ರೀ ವಿಷ್ಣುವಿನ ಪ್ರಸನ್ನಗೊಳಿಸುವುದಕ್ಕಾಗಿಯೇ. ಆದ್ದರಿಂದ ವೇದಗಳ ಜ್ಞಾನವಿರುವ ಎಲ್ಲ ಬ್ರಾಹ್ಮಣರ, ಯಜ್ಞ ವಿಧಿಗಳನ್ನು ನಿರ್ವಹಿಸುವ ಎಲ್ಲ ಋಷಿಗಳನ್ನು ಕೊಂದುಹಾಕಿ ನಮ್ಮ ಕೆಲಸವನ್ನು ಪ್ರಾರಂಭಿಸೋಣ. ಯಜ್ಞಯಾಗಾದಿಗಳಿಗೆ ಬಹುಮುಖ್ಯವಾದ ಬೆಣ್ಣೆಗಳನ್ನು ಕೊಡುವ ಎಲ್ಲ ಗೋವುಗಳನ್ನು ಕೊಂದು ಹಾಕೋಣ. ಈ ಎಲ್ಲರನ್ನೂ ಕೊಲ್ಲಲು ದಯೆಯಿಟ್ಟು ನಮಗೆ ಅಪ್ಪಣೆ ನೀಡು. ವಾಸ್ತವವಾಗಿ ಬ್ರಾಹ್ಮಣರು, ಗೋವುಗಳ, ವೇದ ಜ್ಞಾನ, ತಪಸ್ಸು, ಸತ್ಯನಿಷ್ಠೆ, ಇಂದ್ರಿಯ ಮತ್ತು ಮನಸ್ಸುಗಳ ನಿಯಂತ್ರಣ, ನಿಷ್ಠೆ, ದಾನ, ಸಹನೆ ಮತ್ತು ಯಜ್ಞಗಳ ಆಚರಣೆ ಇವು ಶ್ರೀ ವಿಷ್ಣುವಿನ ದಿವ್ಯ ಶರೀರದ ಅಂಗಾಂಗಗಳು. ವಿಷ್ಣುವು ಪ್ರತಿಯೊಬ್ಬರ ಹೃದಯದಲ್ಲಿ ನೆಲೆಸಿದ್ದಾನೆ ಮತ್ತು ಶಿವ ಮತ್ತು ಬ್ರಹ್ಮರು ಸೇರಿದಂತೆ ಎಲ್ಲ ದೇವತೆಗಳ ನಾಯಕ ವಿಷ್ಣುವನ್ನು ಕೊಲ್ಲುವುದೆಂದರೆ ಮಹರ್ಷಿಗಳಿಗೂ ಬ್ರಾಹ್ಮಣರಿಗೂ ಹಿಂಸೆ ಕೊಡುವುದು ಎಂದು ಮಂತ್ರಿಗಳು ಹೇಳಿದರು. ತನ್ನ ರಾಕ್ಷಸ ಮಂತ್ರಿಗಳು ಈ ರೀತಿ ಸಲಹೆ ನೀಡಿದಾಗ ಮೊದಲಿನಿಂದಲೂ ಅತ್ಯಂತ ನೀಚನಾದ ಕಂಸನು ಸರ್ವಭಕ್ಷಕ ಅನಂತಕಾಲದ ಸರಪಳಿಗಳಲ್ಲಿ ಸಿಕ್ಕಿಕೊಂಡು ಬ್ರಾಹ್ಮಣರಿಗೆ, ವೈಷ್ಣವರಿಗೆ ಹಿಂಸೆ ಕೊಡಲು ತೀರ್ಮಾನಿಸಿದ. ಎಲ್ಲ ಸಜ್ಜನರನ್ನು ಹಿಂಸಿಸುವಂತೆ ರಾಕ್ಷಸರಿಗೆ ಅಪ್ಪಣೆ ಮಾಡಿ ತನ್ನ ಮನೆಯನ್ನು ಪ್ರವೇಶಿಸಿದನು. ಕಂಸನ ಹಿಂಬಾಲಕರೆಲ್ಲ ರಾಜಸ ಮತ್ತು ತಾಮಸ ಗುಣಗಳಿಗೆ ಒಳಗಾದವರು. ಸಜ್ಜನರೊಡನೆ ದ್ವೇಷ ಸಾಧಿಸುವುದೊಂದೇ ಅವರ ಕೆಲಸ. ಇಂತಹ ಕಾರ್ಯಗಳು ಆಯುಷ್ಯನ್ನು ಕಡಿಮೆ ಮಾಡುತ್ತದೆ. ಈ ಪ್ರಕ್ರಿಯೆಯನ್ನು ಇನ್ನೂ ಚುರುಕುಗೊಳಿಸಲು ನಮಗೆ ಶೀಘ್ರವಾಗಿ ಸಾವು ಬರುವಂತೆ ಅವರು ಆಹ್ವಾನಿಸಿದರು. ಸಜ್ಜನರನ್ನು ಹಿಂಸಿಸುವುದರ ಪರಿಣಾಮ ಸಕಾಲ ಮೃತ್ಯುವಷ್ಟೇ ಅಲ್ಲ, ಇದು ಎಂತಹ ಹೇಯ ಕೃತ್ಯವೆಂದರೆ ಅದನ್ನು ಮಾಡುವವನು ಕ್ರಮೇಣ ತನ್ನ ಸೌಂದರ್ಯವನ್ನು, ಯಶಸ್ಸನ್ನು, ಧಾರ್ಮಿಕ ತತ್ವಗಳನ್ನು ಕಳೆದುಕೊಳ್ಳುತ್ತಾನೆ. ಅವನು ಉನ್ನತ ಲೋಕಕ್ಕೆ ಹೋಗುವುದು ಅಡ್ಡಿಯಾಗುತ್ತದೆ. ಬಗೆ ಬಗೆಯ ಮಾನಸಿಕ ಭ್ರಮೆಗಳಿಂದ ಪ್ರೇರಿತನಾಗಿ ರಾಕ್ಷಸರು ಎಲ್ಲ ಕಲ್ಯಾಣವನ್ನು ಕುಂಠಿತಗೊಳಿಸುತ್ತಾರೆ. ಭಕ್ತರು ಮತ್ತು ಬ್ರಾಹ್ಮಣರ ಚರಣಕಮಲಗಳಿಗೆ ಮಾಡಿದ ಅಪರಾಧವು ದೇವೋತ್ತಮ ಪರಮಪುರುಷನ ಚರಣಕಮಲಗಳಲ್ಲಿ ಮಾಡಿದ ಅಪರಾಧಕ್ಕಿಂತ ದೊಡ್ಡ ಪಾಪ. ಹೀಗೆ ನಾಸ್ತಿಕರು ನಾಗರಿಕತೆಯ ಎಲ್ಲ ಅನರ್ಥಗಳಿಗೆ ಮೂಲವಾಗುತ್ತದೆ ಕಂಸನ ಹಿಂಸಾಚಾರ ಎನ್ನುವ ನಾಲ್ಕನೇ ಅಧ್ಯಾಯ ಭಕ್ತಿವೇದಾಂತ ಭಾವಾರ್ಥವು ಇಲ್ಲಿಗೆ ಮುಗಿಯಿತು.
ಎಲ್ಲರಿಗೂ ನಮಸ್ಕಾರ.